Lebanon ಹಾಗೂ ಸಿರಿಯಾಗಳಲ್ಲಿ Hezbollah ಸಂಘಟನೆಯ ನೂರಾರು ಮಂದಿ ಪೇಜರ್, ವಾಕಿಟಾಕಿ ಸ್ಫೋಟವಾಗಿದೆ. ತಮ್ಮ ಅಂಗಾಂಗಗಳನ್ನ ಕಳೆದುಕೊಂಡಿದ್ದಾರೆ. ಈ ಗೌಪ್ಯ ದಾಳಿಯ ಹಿಂದೆ Israel ಕೈವಾಡ ಇರೋ ಶಂಕೆಯಂತೂ ವ್ಯಕ್ತವಾಗ್ತಾ ಇದೆ. ಇದಕ್ಕೆ ಪೂರಕ ಅನ್ನೋ ಹಾಗೆ ಸ್ಫೋಟಗಳು ಸಂಭವಿಸ್ತಾ ಇರೋ ಬೆನ್ನಲ್ಲೇ Israel ರಕ್ಷಣಾ ಸಚಿವರು ಮಾರ್ಮಿಕ ಹೇಳಿಕೆಯೊಂದನ್ನ ಕೊಟ್ಟಿದ್ದಾರೆ. ಯುದ್ಧದ ಹೊಸ ಹಂತದ ಆರಂಭವನ್ನ Israel ರಕ್ಷಣಾ ಸಚಿವ ಯೋವ್ ಗ್ಯಾಲೆಂಟ್ ಸೇನಾ ಪಡೆಗಳ ಜೊತೆ ಮಾತನಾಡ್ತಾ Israel ಸೇನೆ ಹಾಗೂ ಭದ್ರತಾ ಏಜೆನ್ಸಿಗಳನ್ನ ಮುಕ್ತ ಕಂಠದಿಂದ ಹೊಗಳಿದ್ದಾರೆ. ಯೋವ್ ಗ್ಯಾಲೆಂಟ್ ಎಲೆಕ್ಟ್ರಾನಿಕ್ ಉಪಕರಣಗಳ ಸ್ಫೋಟ ಪ್ರಕರಣಗಳನ್ನ ಎಲ್ಲಿಯೂ ಉಲ್ಲೇಖ ಮಾಡಿಲ್ಲವಾದ್ರೂ ಫಲಿತಾಂಶಗಳು ತುಂಬಾನೇ ಎಫೆಕ್ಟಿವ್ ಆಗಿವೆ ಅಂತ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಗಾಜಾದಲ್ಲಿ Hamas ಉಗ್ರಗಾಮಿಗಳ ವಿರುದ್ಧದ ತಿಂಗಳುಗಳ ಯುದ್ಧದ ನಂತರ ಸಂಪನ್ಮೂಲಗಳು ಹಾಗೆ ಬಲಗಳನ್ನ ತಿರುಗಿಸೋ ಮೂಲಕ ಗುರುತ್ವಾಕರ್ಷಣೆಯ ಕೇಂದ್ರ ಉತ್ತರಕ್ಕೆ ಸ್ಥಳಾಂತರಗೊಳ್ತಾ ಇದೆ ಅಂತ ಮಾರ್ಮಿಕವಾಗಿ ಹೇಳಿದ್ದಾರೆ. ನಾವು ಯುದ್ಧದಲ್ಲಿ ಹೊಸ ಹಂತದ ಪ್ರಾರಂಭದಲ್ಲಿದ್ದೀವಿ. ಇದಕ್ಕೆ ಧೈರ್ಯ, ನಿರ್ಣಯ ಮತ್ತು ಪರಿಶ್ರಮದ ಅಗತ್ಯ ಇದೆ ಅಂತ ಹೇಳಿದ್ದಾರೆ. ಸಶಸ್ತ್ರ ಗುಂಪು Hezbollah ಬಳಸಿದ ಪೇಜರ್ಗಳು, ಹೀಗೆ ಪೇಜರ್ಗಳ ಸ್ಫೋಟದಿಂದ 14 ಮಂದಿ ಹತರಾದ ಮೇಲೆ ಈ ಸ್ಫೋಟದ 1 ಗಂಟೆ ನಂತರ Israel ನಿಂದ ಈ ಹೇಳಿಕೆ ಬಂದಿದೆ. ಯಾರ್ಯಾರು ಈ ಪೇಜರ್ಗಳನ್ನ ಯೂಸ್ ಮಾಡ್ತಾ ಇದ್ರು ಅವರ ಪ್ಯಾಂಟ್ನ ಜೇಬಿಂದ, ಶರ್ಟ್ನ ಜೇಬಿಂದ, ಕೈ ಬೆರಳುಗಳಿಂದ, ಮುಖ ಕುತ್ತಿಗೆಯಿಂದ ರಕ್ತ ಸೋರ್ತಾ ಇರೋ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇವೆ. ತರಕಾರಿ ಖರೀದಿ ಮಾಡ್ತಾ ಇದ್ದವರ ಕೈಚೀಲದಿಂದ, ದಿನಸಿ ಅಂಗಡಿಯ ಕ್ಯಾಶ್ ಕೌಂಟರ್ನಿಂದ ಹೊಗೆ ಬರ್ತಾ ಇದ್ದ ದೃಶ್ಯಗಳು ವೈರಲ್ ಆಗ್ತಾ ಇದೆ. ಈ ಗಾಯಾಳುಗಳಿಂದ ಆಸ್ಪತ್ರೆಗಳು ಕೂಡ ತುಂಬಿ ಹೋಗಿವೆ. ಇದೆಲ್ಲವನ್ನು ನೋಡಿದ ಸಾಮಾನ್ಯ ಜನ ಏನಾಯ್ತು, ಯಾಕಾಯ್ತು, ಹೇಗಾಯ್ತು ಅಂತ ತಿಳಿಯದೆ ಗಾಬರಿ ಆಗ್ಬಿಟ್ಟಿದ್ದಾರೆ. ಇದರ ಹಿಂದೆ Israel ಕೈವಾಡ ಇದೆ ಅನ್ನೋ ಆರೋಪವನ್ನ Hezbollah ಉಗ್ರ ಸಂಘಟನೆ ಕೂಡ ಮಾಡಿದೆ. ಆದ್ರೆ ಇದನ್ನ Israel ಎಲ್ಲಿಯೂ ಒಪ್ಕೊಂಡಿಲ್ಲ, ಹಾಗೆ ನಿರಾಕರಣೆ ಕೂಡ ಮಾಡಿಲ್ಲ. ಆದ್ರೆ ಸಾವಿರಾರು ಸಂಪರ್ಕ ಸಾಧನಗಳು ಹೀಗೆ ಏಕಕಾಲಕ್ಕೆ ಸ್ಫೋಟಗೊಂಡಿದ್ದು ಹೇಗೆ ಅನ್ನೋದ್ರ ಬಗ್ಗೆ ಇಡೀ ಜಗತ್ತು ತಲೆ ಕೆಡಿಸ್ಕೊಂಡಿರೋದು ಅಷ್ಟೇ ಸತ್ಯ. ತೈವಾನ್ನ ಗೋಲ್ಡ್ ಅಪೋಲೋ ಕಂಪನಿಯಿಂದ 5,000 ಪೇಜರ್ಗಳನ್ನ Hezbollah 5 ತಿಂಗಳ ಹಿಂದೆ ಖರೀದಿ ಮಾಡಿತ್ತು. ಅವು Lebanon ತಲುಪೋದ್ರೊಳಗೆ Israel ನ ಮೊಸ್ಸಾದ್ ಗುಪ್ತಚರ ಸಂಸ್ಥೆ ತನ್ನ ಕೈಚಳಕ ತೋರಿಸಿ ಅವುಗಳಲ್ಲಿ ಸ್ಫೋಟಕವನ್ನ ತುಂಬಿರಬಹುದು ಅನ್ನೋ ಸಂಶಯ ಇದೆ. ಪೇಜರ್ಗಳ ಮೇಲೆ ರಗಡ್ AR924 ಅನ್ನೋ ಲೇಬಲ್ ಇದೆ. ಈ ಹೆಸರು ಬಳಸೋದಕ್ಕೆ ಯುರೋಪಿನ ಕಂಪನಿಯೊಂದರ ಜೊತೆ ಒಪ್ಪಂದವಾಗಿದ್ದೂ ನಿಜ. ಆದ್ರೆ ಸ್ಫೋಟಕ ತುಂಬಿದ ಅಥವಾ ತುಂಬಬಹುದಾದ ಪೇಜರ್ಗಳನ್ನ ನಾನು ರೆಡಿ ಮಾಡಿಲ್ಲ ಅಂತ ಗೋಲ್ಡ್ ಅಪೋಲೋ ಕಂಪನಿ ಸ್ಪಷ್ಟಪಡಿಸಿದೆ. ಪೇಜರ್ಗಳನ್ನ ದೂರದಿಂದ ಹ್ಯಾಕ್ ಮಾಡಿ ಅವುಗಳ ಬ್ಯಾಟರಿಗಳು ಓವರ್ ಹೀಟ್ ಆಗುವಂತೆ ಮಾಡಿ ಸ್ಫೋಟಗೊಳಿಸಿರಬಹುದು ಅನ್ನೋದು ಕೆಲವರ ವಾದ. ಇಂತಹ ಕ್ರಿಯೆ ಇಲ್ಲಿ ತನಕ ಕಂಡು ಕೇಳರಿಯದಂಥದ್ದು.
ಇನ್ನು ಕೆಲವರು ಹೇಳೋ ಪ್ರಕಾರ ಬ್ಯಾಟರಿ ಓವರ್ ಹೀಟ್ ಆಗೋದು ಬಳಕೆದಾರನ ಗಮನಕ್ಕೆ ಬರುತ್ತೆ. ಇಲ್ಲಿ ಹಾಗಾಗಿಲ್ಲ, ಏಕಾಏಕಿ ಸ್ಫೋಟ ಸಂಭವಿಸಿದೆ. ಈ ಪೇಜರ್ಗಳ ಉತ್ಪಾದನೆ ಟೈಮ್ನಲ್ಲೇ ಅಥವಾ ಸಾಗಾಣಿಕೆಯ ಸಂದರ್ಭದಲ್ಲೇ ಒಳಗಡೆ ತಲಾ 3 ಗ್ರಾಂ ತೂಕದ ಸ್ಫೋಟಕ ಹುದುಗಿಸಿ ಇಟ್ಟಿರೋ ಸಾಧ್ಯತೆ ಇದೆ. ಸೈಬರ್ ಸೆಕ್ಯುರಿಟಿ ಜಗತ್ತಿನಲ್ಲಿ ಇಂತಹ ಸರ್ಪ್ರೈಸ್ ಚೈನ್ ದಾಳಿಗಳ ಬಗ್ಗೆ ಈಗಾಗಲೇ ಸಾಕಷ್ಟು ಆತಂಕ ಇದೆ. ಇತ್ತೀಚೆಗೆ ಉತ್ಪನ್ನಗಳ ತಯಾರಿಕೆ ಟೈಮ್ನಲ್ಲೇ ಹ್ಯಾಕರ್ಗಳು ಅವುಗಳಿಗೆ ರಿಮೋಟ್ ಆಕ್ಸೆಸ್ ಪಡೆದ ಹೈ ಪ್ರೊಫೈಲ್ ಕೇಸ್ಗಳು ಅಲ್ಲೊಂದು ಇಲ್ಲೊಂದು ಸಂಭವಿಸಿದೆ. ಆದರೆ ಅವೆಲ್ಲವೂ ಸಾಫ್ಟ್ವೇರ್ಗೆ ಸಂಬಂಧಪಟ್ಟವುಗಳಾಗಿದ್ದು ಹಾರ್ಡ್ವೇರ್ಗಳಲ್ಲೂ ಹ್ಯಾಕ್ ಮಾಡಬಹುದು ಅನ್ನೋದಕ್ಕೆ ಇದೇ ಮೊದಲ ಬಾರಿಗೆ ಜಗತ್ತು ಸಾಕ್ಷಿಯಾಗಿದೆ ಅಂತ ಕೆಲವರು ಹೇಳ್ತಾರೆ. ಪೇಜರ್ ಸ್ಫೋಟಕ್ಕೆ ಬಲಿಯಾದವರಲ್ಲಿ Hezbollah ಸಂಸದರಿಬ್ಬರ ಮಕ್ಕಳೂ ಇದ್ದಾರೆ. Hezbollah ಸದಸ್ಯನೊಬ್ಬನ ಮಗಳೂ ಕೂಡ ಪ್ರಾಣ ಕಳೆದುಕೊಂಡಿದ್ದಾಳೆ. ಗಾಯಗೊಂಡವರಲ್ಲಿ Lebanon ನ ಇರಾನ್ ರಾಯಭಾರಿಯಾಗಿರೋ ಮೊಜ್ತಬಾ ಅಮಾನಿ ಕೂಡ ಇದ್ದಾರೆ. Hezbollah ಮುಖ್ಯಸ್ಥ ಹಸನ್ ನಸ್ರುಲ್ಲಾಗೆ ಏನೂ ಆಗಿಲ್ಲ. ಬಹುತೇಕ ಗಾಯಾಳುಗಳ ಕೈ, ಕಣ್ಣು ಮತ್ತು ಮುಖ ವಿರೂಪವಾಗಿದೆ. ಅನೇಕರ ಸೊಂಟದ ಭಾಗ ಕೂಡ ಛಿದ್ರವಾಗಿದೆ. ವೃದ್ಧರು, ಮಕ್ಕಳು, ಆರೋಗ್ಯ ಕಾರ್ಯಕರ್ತರು ಕೂಡ ಗಾಯಗೊಂಡಿದ್ದಾರೆ. ಈ ಪೇಜರ್ಗಳ ಬ್ಲಾಸ್ಟ್ನಿಂದ ಕೆಲವರು ಅಂಗವಿಕಲರಾದ್ರೆ ಇನ್ನು ಕೆಲವರು ತಮ್ಮ ಕೈಕಾಲುಗಳನ್ನೇ ಕಳೆದುಕೊಂಡಿದ್ದಾರೆ. ಪೇಜರ್ಗಳನ್ನ ತಮ್ಮ ಪ್ಯಾಂಟ್ ಜೇಬ್ನಲ್ಲಿ, ಸೊಂಟಗಳಲ್ಲಿ ಇಟ್ಕೊಂಡಿದ್ರಿಂದ ಅನೇಕ ಮಂದಿ ಪುರುಷತ್ವವನ್ನೇ ಕಳೆದುಕೊಂಡಿದ್ದಾರೆ ಅಂತ ವರದಿಯಾಗಿದೆ. ನಮ್ಮ Mobile ಅಥವಾ ಅದೇ ರೀತಿ ಸಾಧನಗಳನ್ನ ತಯಾರಿಸೋ ಹಂತದಲ್ಲೇ ಸ್ಫೋಟಿಸೋ ವಸ್ತುವನ್ನ ಇಟ್ಕೊಂಡು ಯಾವುದೋ ದೇಶದಲ್ಲಿ ಕೂತು ಆ ಸ್ಫೋಟದ ರಿಮೋಟ್ ಹೊಂದಿರೋ ವ್ಯಕ್ತಿ ಅದರ ಬಟನ್ ಒತ್ತಿದ್ರೆ ಏನೇನಾಗಬಹುದು? Lebanon ನಲ್ಲಿ ಈಗ ಆಗಿರೋ ದುರಂತಕ್ಕೆ ಇದೇ ಕಾರಣ ಅಂತ ಹೇಳಲಾಗ್ತಾ ಇದೆ. ಇರಾನ್, Israel, Hezbollah, Hamas ಉಗ್ರರ ಕದನ ಈಗ ಹೊಸ ತಂತ್ರಜ್ಞಾನದ ಸಂಘರ್ಷವಾಗಿ ಮಾರ್ಪಟ್ಟಿದೆ. ಸಾವಿರಾರು ಮೈಲಿ ದೂರದಲ್ಲಿರೋ ವೈರಿ ಇಂಟರ್ನೆಟ್, ಬಾಂಬ್, ಕ್ಷಿಪಣಿ, ಯುದ್ಧ ವಿಮಾನಗಳು, ಅಣು ಬಾಂಬ್ ಯಾವುದರ ಹಂಗೂ ಇಲ್ಲದೆ ಇಡೀ ಸಮೂಹವನ್ನೇ ನಾಶ ಮಾಡಬಲ್ಲಂತಹ ಕಣ್ಣಿಗೆ ಕಾಣದ ಸಾಧನದಿಂದ ಈಗ ಹೊಸ ಯುದ್ಧವನ್ನೇ ಶುರು ಮಾಡಿರೋದು ಆತಂಕಕ್ಕೆ ಕಾರಣವಾಗಿದೆ. Israel ಮತ್ತು Hamas ನಡುವೆ ಕಿರಿಕ್ ಶುರುವಾಗಿ ಯಾವಾಗ ಗಾಜಾಪಟ್ಟಿ ಪ್ರದೇಶದಲ್ಲಿ ಭಾರಿ ದೊಡ್ಡ ಸಂಘರ್ಷ ಶುರುವಾಯಿತೋ ಆಗಲೇ ನೋಡಿ ಎಡವಟ್ಟಾಗಿದ್ದು. ಈ ಯುದ್ಧದ ನಂತರ ಮಧ್ಯಪ್ರಾಚ್ಯ ಧಗ ಧಗ ಅಂತ ಹೊತ್ತಿ ಉರಿತಾ ಇದೆ. ಒಂದ್ ಕಡೆ ಇರಾನ್ ಮತ್ತು Israel ಮಧ್ಯೆ ಯಾವುದೇ ಕ್ಷಣದಲ್ಲಿ ಯುದ್ಧ ಶುರುವಾಗಬಹುದು ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಹೀಗೆ ಸೂಕ್ಷ್ಮ ವಾತಾವರಣ ಇರೋದ್ರಿಂದ ಒಂದು ಸಣ್ಣ ಕಿಡಿ ಬಿದ್ರೂ ಸಾಕು, ಬೆಂಕಿ ಭಗ್ಗಂತ ಹೊತ್ಕೊಳ್ಳೋ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇಂತಹ ಸಮಸ್ಯೆಗಳು ಸಾಲದು ಅನ್ನೋ ಹಾಗೆ Lebanon ಹಾಗೂ ಸಿರಿಯಾ ದೇಶಗಳಲ್ಲಿ ಪೇಜರ್ ಸ್ಫೋಟವಾಗಿದೆ. ಎಲೆಕ್ಟ್ರಾನಿಕ್ ಡಿವೈಸ್ ಆಗಿರೋ ಇದೇ pagers ಬಳಸಿಕೊಂಡು ಹೀಗೆ ದಾಳಿ ಮಾಡಿದೆ Israel ಅನ್ನೋ ಆರೋಪ ಕೂಡ ಇದೆ. Lebanon ಮತ್ತು ಸಿರಿಯಾ ದೇಶದ ಅನೇಕ ಕಡೆ ಪೇಜರ್ ಸ್ಫೋಟ ಆಗಿರೋದಕ್ಕೆ ಸುಮಾರು 2800ಕ್ಕೂ ಹೆಚ್ಚು ಜನ ಘಟನೆಯಲ್ಲಿ ಗಾಯಗೊಂಡಿದ್ದಾರೆ. 9 ಜನ ಇಲ್ಲಿ ತನಕ ಜೀವ ಕಳೆದುಕೊಂಡಿದ್ದಾರೆ. 10ರಿಂದ 15 ಜನ ಜೀವ ಬಿಟ್ಟಿದ್ದಾರೆ ಅಂತ ವರದಿಯಾಗಿದೆ. ಹಾಗೆ ಸಾವಿನ ಸಂಖ್ಯೆ ಏರಿಕೆಯಾಗುವ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಪರಿಸ್ಥಿತಿ ಹೀಗಿರುವಾಗ Lebanon ರಾಜಧಾನಿಯಲ್ಲಿ ಜನರು ಹೊರಗಡೆ ಕಾಲಿಡೋದಕ್ಕೂ ಕೂಡ ಹೆದರ್ತಾ ಇದ್ದಾರೆ. ಯಾವ ಕ್ಷಣದಲ್ಲಿ ಇನ್ಯಾವ ರೀತಿಯ ಎಡವಟ್ಟಾಗುತ್ತೋ, ಇನ್ಯಾವ ರೀತಿ ದಾಳಿ ಆಗುತ್ತೋ ಅಂತ ಭಯ ಪಡ್ತಿದ್ದಾರೆ. Israel ಗೆ ಪಾಠ ಕಲಿಸಬೇಕು ಅನ್ನೋ ಆಗ್ರಹ Lebanon ಮತ್ತು ಸಿರಿಯಾದಲ್ಲಿ ಕೇಳ್ಬರ್ತಾ ಇದೆ. ಇರಾನ್ ಈ ಸಲ ರಿವೆಂಜ್ ತೆಗೆದುಕೊಳ್ಳೋದಕ್ಕೆ ಭೀಕರ ದಾಳಿ ಮಾಡೋದು ಗ್ಯಾರಂಟಿ ಅಂತಾನೂ ಹೇಳಲಾಗ್ತಿದೆ. ಒಟ್ಟಾರೆ ಹೇಳೋದಾದ್ರೆ ಮಧ್ಯಪ್ರಾಚ್ಯ ಬೂದಿ ಮುಚ್ಚಿದ ಕೆಂಡದಂತಿದೆ. ಯಾವ ಕ್ಷಣದಲ್ಲಿ ಮಧ್ಯಪ್ರಾಚ್ಯ ಭಾಗದಲ್ಲಿ ಯುದ್ಧ ಭುಗಿಲೆದ್ದು ಒಬ್ರನ್ನ ಮತ್ತೊಬ್ರು ಸರ್ವನಾಶ ಮಾಡಿ ಹಾಕ್ತಾರೋ ಅನ್ನೋ ಆತಂಕ ಕೂಡ ಇದೆ. ಹೀಗಾಗಿ ಎಲ್ಲೆಲ್ಲೂ ಕಟ್ಟೆಚ್ಚರ ವಹಿಸಿ ಯುದ್ಧದ ಭೀಕರತೆ ಎದುರಿಸೋದಕ್ಕೆ Israel ಕೂಡ ರೆಡಿಯಾಗಿದೆ. ಮತ್ತೊಂದ್ ಕಡೆ ಅಮೆರಿಕದ ನಾಯಕರು ಕೂಡ ಇದ್ರ ಬಗ್ಗೆ ಮಹತ್ವದ ಸಭೆಗಳನ್ನ ನಡೆಸ್ತಿದ್ದಾರೆ. ಹೀಗಾಗಿ ಭವಿಷ್ಯದ ಬಗ್ಗೆ ಮಧ್ಯಪ್ರಾಚ್ಯ ದೇಶಗಳಲ್ಲಿ ಟೆನ್ಷನ್ ಶುರುವಾಗಿದೆ.